ವಾರ್ತೆಯ ಮುಖ್ಯಾಂಶಗಳು. ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದಲ್ಲಿ ಸಾಲ ಪಡೆದು ಮರಳಿಸಿದ ವ್ಯಕ್ತಿಯ ವಿರುದ್ಧ ತೀರ್ಪು ಪ್ರಕಟಿಸಿರುವ ನ್ಯಾಯಾಲಯ. SIRSI ಜಾತ್ರೆಯ ಒಳಗೆ ಚಿಪ್ಗಿ ರಸ್ತೆಗೆ ಧೂಳಿನಿಂದ ಖಚಿತ ಪರಿಹಾರದ ಭರವಸೆ. ಡಿಸೆಂಬರ್ 23ರಂದು ಮಂಗಳವಾರ ದಾಸನಕೊಪ್ಪದಲ್ಲಿ ಭಾರೀ ದನ ಬೆದರಿಸುವ ಸ್ಪರ್ಧೆ. ಅಧ್ಯಕ್ಷ ಸ್ಥಾನದಿಂದ ರಾಜು ಕಾನ್ಸೂರ್ ವಜಾ, ಸದಸ್ಯತ್ವದಿಂದ ಉಚ್ಚಾಟನೆ. ಅಧ್ಯಯನ ಸಾಹಿತ್ಯದ ಹಿಂದಿರಲಿ: ವಿಶ್ವನಾಥ್ ನೀರ್ಗಾನ್. ಕೂಡು ಕುಟುಂಬಗಳಲ್ಲಿ ಮಹಿಳೆಯರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಕಳೆದು ಹೋಗುವುದೇ ಜಾಸ್ತಿ. ಸಾಹಿತ್ಯ ರಚನೆ ಆಗಿರಲಿ, ಸಾಹಿತ್ಯ ಓದಲು ಮಹಿಳೆಯರಿಗೆ ಸಮಯಾವಕಾಶ ಸಿಗುವುದು ಕಷ್ಟ. ಇಲ್ಲಿಯ ಸರಕುಳಿಯ ಮಹಿಳೆ ಪ್ರೇಮಾ ಮಂಜುನಾಥ್ ಹೆಗಡೆ ಪ್ರತಿದಿನ ಅಡುಗೆ ಮಾಡುವಾಗ, ಕೊಟ್ಟಿಗೆ ಕೆಲಸ ಮಾಡುವಾಗ ಮನಸ್ಸಿನಲ್ಲಿ ಸಾಹಿತ್ಯದ ಚಿಂತನೆ ನಡೆಸಿ ಆಗಾಗ ಬರೆದಿಟ್ಟುಕೊಳ್ಳುವ ಮೂಲಕ ಈಗ ಕೃತಿ ರಚಿಸಿದ್ದಾರೆ. ಬುಧವಾರ ಈ ಕೃತಿಯನ್ನು ಸಾರ್ವಜನಿಕರ ಕೈಗಿತ್ತಿದ್ದಾರೆ. ಸರಕುಳಿಯ ಅವರ ಮನೆಯಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಅವರ ಕೃತಿ ಭಕ್ತಿ ಬಿಂಬ ಎಂಬ ಬಿಡುಗಡೆಗೊಳಿಸಿ ಮಾತನಾಡಿದ ವಿ ವಿಶ್ವನಾಥ್ ಭಟ್ ನೇರ್ಗಾನ್, ಸಾಹಿತ್ಯ, ಸಂಗೀತ, ನಾದ, ವೇದ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಲಿ. ಒಬ್ಬ ಕವಿ ಕಾವ್ಯ ರಚನೆ ಮಾಡುವಾಗ ಪ್ರಾಸ ಸಾಹಿತ್ಯದ ಕಡೆ ಗಮನ ಇರಬೇಕು. ಗೀಚಿದೆಲ್ಲ ಕಾವ್ಯ ಆಗಬಾರದು. ಅಧ್ಯಯನ ಸಾಹಿತ್ಯದ ಹಿಂದೆ ಇರಬೇಕು. ಪ್ರೇಮಾ ಹೆಗಡೆ ಕುಟುಂಬದ ಜವಾಬ್ದಾರಿಯ ಜೊತೆ ಉತ್ತಮ ಸಾಹಿತ್ಯವನ್ನು ಜನತೆಗೆ ನೀಡಿದ್ದಾರೆ ಎಂದರು. ಮಲ್ಲಿಕಾರ್ಜುನ್ ಬಂಗ್ಲೆ ನೇತೃತ್ವದ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ SIRSI ತಾಲೂಕು ಅಧ್ಯಕ್ಷ ಸ್ಥಾನದಿಂದ ರಾಜು ಕಾನ್ಸೂರ್ ಅನ್ನು ವಜಾಗೊಳಿಸಲಾಗಿದೆ ಹಾಗೂ ಸಂಘದ ಸದಸ್ಯತ್ವದಿಂದ ಉಚ್ಚಾಟಿಸಲಾಗಿದೆ. ಸಂಘದ ನಿಯಮಾವಳಿಗೆ ವಿರುದ್ಧವಾಗಿ ಶಿಸ್ತು ನಿಯಮಾವಳಿಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ಈ ಕ್ರಮ ಕೈಗೊಳ್ಳಲಾಗಿದೆ. ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಸಭೆ ಸೇರಿ ರಾಜು ಕಾನ್ಸೂರನ್ನು ಸಂಘದ ಸದಸ್ಯತ್ವ ಹಾಗೂ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸುವಂತೆ ಠರಾವು ಸ್ವೀಕರಿಸಿ ರಾಜ್ಯ ಕಮಿಟಿಗೆ ಕಳಿಸಲಾಗಿತ್ತು. ಅದರಂತೆ ಅವರನ್ನು ಉಚ್ಚಾಟಿಸಲಾಗಿದೆ ಎಂದು ತಿಳಿದುಬಂದಿದೆ. ಸಂಘದಲ್ಲಿ ಶಿವಕುಮಾರ್ ಮುರುಗೇಶ್ ಗೌಡರ್ ಎಂಬುವರು 26-6-2018ರಲ್ಲಿ ರೂಪಾಯಿ 1,25,000 ಸಾಲ ಪಡೆದುಕೊಂಡಿದ್ದರು. ಬಳಿಕ ಅದನ್ನು ಮರಳಿಸುವಲ್ಲಿ ವಿಫಲರಾಗಿದ್ದರು. ಈ ಹಿನ್ನೆಲೆಯಲ್ಲಿ ಸಂಘದ ಪರವಾಗಿ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ಶೆಟ್ಟಿ ನ್ಯಾಯಾಲಯದಲ್ಲಿ ಚೆಕ್ ಬೌನ್ಸ್ ದಾವೆ ಹೂಡಿದ್ದಾರೆ. ಇದಕ್ಕೆ ಸಂಬಂಧಿಸಿ ವಾದ ಪ್ರತಿವಾದ ಆಲಿಸಿದ ಪ್ರಧಾನ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀಮತಿ ಶಾರದಾದೇವಿ ಹಟ್ಟಿ ಸಾಲ ಮರಳಿಸದ ಶಿವಕುಮಾರ್ ಮುರುಗೇಶ್ ಗೌಡರವರು ಸಂಘಕ್ಕೆ ರೂಪಾಯಿ 2,12,316 ರೂಪಾಯಿ ಹಣ ಹಾಗೂ 1,000 ಕೋರ್ಟ್ ಫೀ ನೀಡಬೇಕೆಂದು ತೀರ್ಪು ನೀಡಿ ಆದೇಶ ಹೊರಡಿಸಿದ್ದಾರೆ. ಸಂಘದ ಪರವಾಗಿ ಪ್ರಶಾಂತ್ ವಿ ನಾಯ್ಕ್ ವಾದ ಮಂಡಿಸಿದರು. ರೈತರ ತವರು ಮನೆ ಎಂದೇ ಬಿಂಬಿತವಾಗಿರುವ SIRSI ತಾಲೂಕಿನ ದಾಸನಕೊಪ್ಪದಲ್ಲಿ ಡಿಸೆಂಬರ್ 23ರಂದು ರೈತ ದಿನಾಚರಣೆ ನಿಮಿತ್ತವಾಗಿ ಭಾರೀ ದನ ಬೆದರಿಸುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ಈ ಸ್ಪರ್ಧೆಯಲ್ಲಿ ಬುಲೆಟ್ ಬೈಕ್ ಸೇರಿದಂತೆ ಅನೇಕ ಬೆಲೆ ಬಾಳುವ ವಸ್ತುಗಳನ್ನು ಇಡಲಾಗಿದೆ ಎಂದು ಎಪಿಎಂಸಿ ಮಾಜಿ ಅಧ್ಯಕ್ಷ ಸುನಿಲ್ ನಾಯ್ಕ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಉಮೇಶ್ ಗೌಡ್ರು ತಿಳಿಸಿದ್ದಾರೆ.
ಈ ಒಂದು ಹಬ್ಬದ ವಿಶೇಷ ಏನಪ್ಪಾ ಅಂದ್ರೆ, ಅವತ್ತು 23ನೇ ತಾರೀಕು ರೈತ ದಿನಾಚರಣೆ. ರೈತ ದಿನಾಚರಣೆ ಅಂಗವಾಗಿ ನಾವು ರೈತರ ಹಬ್ಬವಾದ ಹೋರಿ ಬೆದರಿಸುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಕಾರಣವಾಗಿ ಈ ಹಬ್ಬದಲ್ಲಿ ಯಾರು ಅನ್ಯತಾ ಭಾವಿಸದೆ ಸಮಸ್ತ ನಮ್ಮ ರೈತ ಬಾಂಧವರ ಹಬ್ಬ ರೈತ ದಿನಾಚರಣೆ ಎಲ್ಲರೂ ಬಂದು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಅದೇ ರೀತಿ ಹಬ್ಬದಲ್ಲಿ ಹೋರಿಗೆ ಕೊಂಬಣಸು ಕಡ್ಡಾಯವಾಗಿ ಹಾಕ್ಲೇಬೇಕು. ಅದೇ ರೀತಿ ಅವತ್ತಿನ ದಿನ ಸಂಜೆ ಹಬ್ಬ ಮುಗಿದ ತಕ್ಷಣ 5 ಗಂಟೆ ನಂತರನೇ ನಾವು 1 ತಾಸು, 2 ತಾಸು, 3 ತಾಸು ಒಟ್ಟು ಅವತ್ತಿನ ದಿನಾನೇ ನಾವು ಬಹುಮಾನ ಘೋಷಣೆ ಮಾಡ್ತೇವೆ.
SIRSI HUBALLI ರಸ್ತೆಯ ಚಿಪ್ಕಿ ಭಾಗವು ಧೂಳಿನ ಸಮುದ್ರದಂತಾಗಿದೆ. ಈ ರಸ್ತೆಯ ಅಕ್ಕಪಕ್ಕ ನಿವಾಸಿಗಳಿಗೆ ಉಸಿರಾಡುವುದು ಕಷ್ಟವಾಗಿದ್ದು, ವಾಹನ ಸಂಚಾರಕ್ಕೂ ಶಾಲಾ ಮಕ್ಕಳ ಓಡಾಡುವಿಕೆಗೂ ತೀವ್ರ ತೊಂದರೆಯಾಗುತ್ತಿದೆ. ಸದಾ ಧೂಳಿನಿಂದ ಉಸಿರಾಟದ ಸಮಸ್ಯೆ ಉಂಟಾಗಿ ಅನಾರೋಗ್ಯಕ್ಕೆ ಕಾರಣವಾಗುತ್ತಿದೆ. ಇಂದು ಪಂಚಾಯತ್ ಸದಸ್ಯ ನವೀನ್ ಶೆಟ್ಟಿ ಮುಖ್ಯ ಉಪಸ್ಥಿತಿಯಲ್ಲಿ ಅನೇಕ ಗ್ರಾಮಸ್ಥರು ಗುತ್ತಿಗೆದಾರರನ್ನು ಸ್ಥಳಕ್ಕೆ ಕರೆಸಿ ಅವರಿಗೆ ಸಂಪೂರ್ಣ ಸಹಕಾರದ ಭರವಸೆ ಕೊಟ್ಟು ತಕ್ಷಣ ಕೆಲಸ ಆರಂಭಿಸಲು ಒತ್ತಡ ಹಾಕಿದರು.
वो लोग दिक्कत को जाएगा, जाके 28 को आएगा।
ಅವ್ರ ಪ್ರಾಬ್ಲಮ್ ತಗೊಂಡು ನಾವೇನ್ ಮಾಡೋದು? ಅಕ್ಕಪಕ್ಕ ಏನ್ ಮನೆ ಇದೆಯಲ್ಲ, ಒಬ್ರಿಗೂ ಉಸಿರಾಡಕ್ಕಂತೂ ಆಗ್ತಾ ಇಲ್ಲ ಸರ್. ಇದು ಒರಿಜಿನಲ್ ಸಮಸ್ಯೆ, ಆಯ್ತಾ?
ಆಗ್ತಾ ಇಲ್ಲ. ಸಮಸ್ಯೆ ಬಹಳ ಆಗ್ತಾ ಉಂಟು ಸರ್. ಮಕ್ಕಳು ಮರಿ ಎಲ್ಲ ಅಂತ.
ಈಗ ನಾವೇನ್ ಹೇಳ್ತೀವಿ ಸರ್, ಈಗ ನೋಡಿ ಸರ್, ಈಗ
Electrical line shifting, electrical line shifting, electrical line shifting 20 years से चालू।
electrical line shifting और कितना दिन लगेगा?